ತಿಳುಗುಳ.
ತಿಳುಗುಳ. ಎಷ್ಟು ವರ್ಷದ ಬರತ್ತು?
ಎಷ್ಟು ವರ್ಷ ಆಯ್ತು?
ಬರ್ಲಕ್ಕ ಮನಾರ ಇಪ್ಪತ್ತು ವರ್ಷ ಆಯ್ತು. ಹಾಂ, ಗುಡ್ಡಕ್ಕ ಇಲ್ಲಿಗೆ ತಿರುಗಾಡದೆ ತಿರುಗಾಡದೆ ಕಡಕೋಳ ಮುತ್ತೆ, ಗುಡ್ಡದ ಮುತ್ತೆ ತಿರುಗಾಡದೆ ನೋಡು.
ಹಾಂ, ತಿರುಗಾಡ ತಿರುಗಾಡದೆ ಗುರುಬದ್ ಎಲ್ಲಿ ತಗೊಂಡೆ?
ಅಲ್ಲಿ ಗುಡ್ಡದಾಗ.
ಎಲ್ಲಿ? ಗುಡ್ಡದಾಗೆ?
ಹಾಂ, ಅವ ಮಾಂತಪ್ಪನೇನು ಮನ್ಯಾಗ.
ಹಾಂ, ನೋಡಲ್ಲ ಈ ಮಾಂತಪ್ಪ ಗುಡ್ಡದಾಗ
ನಾಲ್ಕು ಮಂದಿ ಗಂಡಸು ಮಕ್ಕಳಾರ, ಒಬ್ಬ ಹೆಣ್ಮಗಳ, ಇಪ್ಪತ್ತು ಮಂದಿ ಮರಿ ಮೊಮ್ಮಕ್ಕಳು ಮಗ ಮಕ್ಕಳು ಅರ.
ಹ್ಞೂ ಹ್ಞೂ
ಹ್ಞೂ, ರಗಡದ.
ದೊಡ್ಡ
ಏನ ಮಕ್ಕಳು ಬ್ಯಾಡ ತಿರುಗಾಡಬೇಡ ಅಂತಾರೆ, ಇದು ಕೇಳಲ್ಲ, ಇದು ಹೋಗ್ಬೇಕಂತ.
ಒಳಗೆ ಎಳೀತದ ಗುಡ್ಡಕ್ಕೆ.
ಹಾಂ, ಮಾಂತಿಗೆ ಎಳಿಬೇಕು, ಮಾಂತಿಗೆ ಹೋಗ್ಬೇಕು, ಮಾಂತಿಗೆ ಹೋಗ್ಬೇಕು. ಮಾಂತೇಶ್ವರ ಒಂದು ಆಕಳು ಕೊಟ್ಟಾನ.
ಹ್ಞೂ, ಎಂತ ಆಕಳ ಕೊಟ್ಟ?
ದೊಡ್ಡ ಮುತ್ತೆ. ಹ್ಞೂ, ದೊಡ್ಡ ಮುತ್ತೆ ಕೊಟ್ಟಾನ, ಸಣ್ಣ ಮುತ್ತೆ ರೊಕ್ಕ ಕೊಡ್ತಾನ.
ಹಾಂ, ನೋಡಿ ಹೆಂಗದ.
ಹ್ಞೂ,
ನಡದ ಒಟ್ಟು ಜೀವನ
ಭಾರಿ ಅದ ರೀ.
ಹ್ಞೂ
ಗುರು ನನ್ನ ಮಡಿವಾಳ ಪಡೆದ ಬೋಧವನು, ಗುರು ನನ್ನ ಮಡಿವಾಳ ಪಡೆದ ಬೋಧವನು, ಬಿಡದೇಳ ಭವ ಮೂಲ ಕಡೆದು ಹಾಕುವೇನು, ಗುರು ನನ್ನ ಮಡಿವಾಳ ಪಡೆದ ಬೋಧವನು. ಅಂಗಲಿಂಗದ ಮತವು ಸಂಗ ಬಲಸಿದನು, ಅಂಗಲಿಂಗದ ಮತವು ಸಂಗ ಬಲಸಿದನು, ಮಂಗಲ ಶ್ರೀಕೂತ ಬದಿಯಲ್ಲಿ ನಿಲ್ಲಿಸಿದನು, ಗುರು ನನ್ನ ಮಡಿವಾಳ ಪಡೆದ ಬೋಧವನು. ನಾನು ನೀನಂಬಂತ ಖೂನ ತಿಳಿಸಿದನು, ನಾನು ನೀನಂಬಂತ ಖೂನ ತಿಳಿಸಿದನು, ಹೀನ ಗುಣಗಳ ಬಿಡಿಸಿ ಪಾವನ ಮಾಡಿದನು, ಗುರು ನನ್ನ ಮಡಿವಾಳ ಪಡೆದ ಬೋಧವನು. ಬಗಿದೋಳು ನೋಡಿದರೆ ಜಗವು ತಾನಾಗಿ, ಬಗಿದೋಳು ನೋಡಿದರೆ ಜಗವು ತಾನಾಗಿ, ಮಿಗಲ ಮಾಂತೇಶನ ಬುಗಿಲ ಎನಗಾಗಿ, ಗುರು ನನ್ನ ಮಡಿವಾಳ ಪಡೆದ ಬೋಧವನು.
ಹ್ಞೂ, ಅಕ್ಕನ ಬಳಗೆ ತನಾಯಿ, ಅಕ್ಕನ ಬಳಗಿತ್ತು. ಹ್ಞೂ, ಎಷ್ಟು ವಯಸ್ಸೀಗ?
ಅಯ್ಯೋ, ಎಷ್ಟು ಜನ ಈ ಮಕ್ಕಳೇನು ಹಾಕಿಪ್ಪತ್ತಾರ.
ವಯಸ್ಸು
ಹಾಂ,
ನಾಲ್ಕು ಇಪ್ಪತ್ತು ಮಕ್ಕಳೇ ಅದೇ ವಯಸ್ಸು
ಅಲ್ಲ, ವಯಸ್ಸು ಎಷ್ಟು?
ಇದ್ದಿರ್ಬೇಕು. ರಜೆ ಖರ್ಚು ಸಪಟ
ರಜಕ ಸಪಟ್ಟಾಗ
ತುರ್ಕು ಹೊಡಿ ಅವಾಗ. ಹಾಂ,
ಎಪ್ಪತ್ತು
ಮ್ಯಾಗ ಎಂಬತ್ತು
ಆಗಿರ್ ಅವ ಈಗ ಬರೀತಾರ ಅವು.
ಸೆನೆ ಸೆನಕವ ತೊಂಬತ್ತು ಸೆನೆ ಸೆನಕ.
ಎಂಬತ್ತು ಮ್ಯಾಗ
ಹ್ಞೂ, ಅವ
ಸಾಲಿ ಓದೇನ? ಸಾಲಿ ಇಲ್ಲ.
ನಮ್ಮ ರೊಟ್ಟಿ ಪುಂಡಿ ಪಲ್ಯ.
ಹಾಡ ಆಡ್ತೀರ ಮತ್ತೆ ಹೆಂಗೆ ಕಲ್ತೀವು?
ಹಾಡ ಬಳಗ, ಅಕ್ಕನ ಬಳಗ.
ಅಕ್ಕನ ಬಳಗದಾಗ
ಮೂವತ್ತು ವರ್ಷ ಆಯ್ತು. ಗುಡಿ ಬಿಡಲ್ಲ, ಬೇಲೂರು ಬಿಡಲ್ಲ.
ಹ್ಞೂ, ಅಲ್ಲಿ ಗುಡಿ ಯಾವ ಗುಡಿ ಯಾವ ನಿಮ್ಮ ಊರಾಗ?
ಈಶ್ವರ ಗುಡಿ, ಈಶ್ವರಾಜನ ಗುಡಿ, ಅಕ್ಕ ಮದೇ ಮೂರ್ತಿ ತಂದೀವಿ.
ಈಶ್ವರ ಗುಡಿ. ಹಾ ಹ್ಮ್ ಈ ಕಡ್ಕೊಳಕ್ ಬರಕ್ ಎಷ್ಟು ವರ್ಷ ಆಯ್ತು?
ಬೇಲೂರಿಗೆ ಹೋಗ್ತೀವಿ. ತೋಲ್ ದಿನ ಆಯ್ತು ಈರಾಯಪ್ಪನ ಹಿಡ್ದು.
ಹಿರೇಮತಿ ನಡ್ದ?
ಹ್ಞೂ
ಹಾ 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 ಅಂದ್ರೆ ನೋಡಿ ಹಿರೇಮತ್ಯಾಗ.
ಹ್ಞೂ ಅವ್ನು ಗುಡ್ಡದ ಮುಚ್ಚ ನಾಲ್ಕು ಮಂದಿಗೆ ನೋಡಿ,
ಹ್ಮ್ ಅಬಾ ಬಾ ಬಾ ನೋಡಲ್ಲ ಆಯಿ ಇಡ್ತಾ ಕಾಡಾಡಲ್ಲ
ಗುಡ್ಡದ ಮುಚ್ಚ ನಾಲ್ಕು ಮಂದಿಗೆ ನೋಡಿ.
ಹಾಂ ಹೌದು, ಮತ್ತೆ ಮತ್ತೆ ನಾಲ್ಕು ಮಂದಿ ಹೇಳ್ತಾರೆ
ಇಡ್ತಾ ಫುಲ್. ಹಾ
ಹ್ಞೂ
ಸಣ್ಣ ಮಾತಾ ಸರಿ
ಮತ್ತೆ ಅದೇ ಹೇಳ್ತೀನಿ ಮತ್ತೆ ಹೆಂಗದ.
ಗುಡ್ಡದ ಮುಚ್ಚ ನಾಲ್ಕು ಮಂದಿಗೆ ನೋಡಿ ಗುರುಗಳು.
ಹಾಂ
ಹ್ಮ್
ಬೇಲೂರು ಮಹಾಂತ ಮುತ್ತೆ, ಚಿಣಿಮಗೇರಿ ಶಿವರುದ್ರ ಮುತ್ತೆ, ಜಿಡ್ಗದ ಸಿದ್ದರಾಮ, ಹ್ಞೂ ಅವ್ರ ಮರಿ
ಹ್ಮ್ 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 ಹಾಂ ಹಾಂ ಹೌದು. ಹಾಂ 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 ಹಾಂ
ನಾಲ್ಕು ಮಂದಿ.
ನೋಡ್ರಿ ಹೆಂಗದ.
ಅದೇ ಅಂದ್ರೆ ಕಾಟ ಬಿರ್ಸ ಜವಾರಿ ಕಾಟ ಅದು ನಮ್ಮಂಗ
ಜವಾರಿ ಕಾಟ ನಿಮ್ಮಂಗ
ನುಚ್ಚ ಕಲ್ಲಾಗ ಬೀ ಕಲ್ ಕಲ್ಲಾಗ ಬೀಸಿ
ಮುಚ್ಚಿ ಬಂಗಾರ ಇದ್ದಂಗ ಅದು. ಅದು ಅದು ಪ್ರಸಾದ ಅಂದ್ರೆ ಅದು ಹೆಂಗ ದೊಡ್ಡ ಜಾಗ ಇದು ಶಕ್ತಿ
ದೊಡ್ಡ ಮತ್ತು
ಕಲ್ಲಾಗ ಬೀಸಿ ಒಳ್ಳ ಕುಟ್ಟಿ
ಅದು ಮಾಡಿ ಬಿದ್ದು ಇಟ್ಟು ನಿಂತ ಉಳ್ದದ
ಏ ಸಂಗೋಣ ಸಂಗೋಣ ಕಡೆ
ಈಗಿಂದೆಲ್ಲ.
ಹಾಂ
ಹೋದ್ರಲತ್ರ.
ಏ ಬಾ ಬಾ ಇಲ್ಲಿ ನೋಡಿ, ಇಲ್ಲಿ ಕಿಲ್ಲಿ ನೋಡಿ, ಆಯಿ ಇಲ್ಲಿ ಆಯಿ ನೋಡು ಬಾ ಇಲ್ಲಿ.
ಆಯ್ತು ಬರ್ರಿ ವಸಂತ, ಬರ್ರಿ ಬರ್ರಿ.
ಕಿಲಿ ಬಾ ಇಲ್ಲಿ, ಆಯಿ ಬಾ ಇಲ್ಲಿ, ಕಿಲಿ ಆಯಿ ಬಾ ಇಲ್ಲಿ, ಬಾ ಪಟ್ನೆ ಬಾ.
ಎಲ್ಲ ನುಚ್ಚ ಪುಂಡಿ ಪಲ್ಯ, ಉಳ್ಳಾಗಡ್ಡಿ ಖಾರ, ನುಚ್ಚ ಮಜ್ಜಿಗೆ
ಏನಾಗಬೇಕು ಮೊಮ್ಮಗ ನೋಡಲಿ ನಿನ್ನ ನಿನ್ನ ಆರು ತಿಂಗಳು ಆಯಿ ಬಾ ಇಲ್ಲಿ.
ಊಟ ಮಾಡತ್ ಹೋದಿ ತಗಳ ಇದು.
ಊಟ ಮಾಡ್ಕೊಂಡಿದೆ?
ಆಯ್ ಮಾತಾಡತ್ತಲ್ಲ.
ಹಾಂ ಮತ್ತೆ ಆಯಿ ಅಂತ ನೋಡಿಲ್ಲ ಇಡ್ತಕ್ಕ ಹಾಡಾಡಲ್ಲ ಗುರು ನನ್ನ ಮಡಿವಾಳ ಅಂತ ಹೇಳಿ ಗೊತ್ತನ?
ಹೇಳಿ ಮಾಯಿ ಆಗಿ ಮಾತನಾಡೋದು ಎಲ್ಲ ಹೊಡ್ದು
ನೀ ಎಲ್ಲಿದ್ದೀನ?
ಸಣ್ಣ ಮಾತು.
ಹಾಂ ಗೊತ್ತದ ಭಾಳ ವರ್ಷದ ಪಾತ್ರ ಬರೋದು ನೀನು ಈಗ ಬರತ್ತ
ಸಣ್ಣ ಇಟ್ಟು ಮಾಡ್ತಾನೆ ನನ್ಗೆ ಅಷ್ಟು
ಹಾಂ ಹೌದು.
ನೋಡು, ಕಲ್ಕೊ ನಾಚ್ ಸ್ವಲ್ಪ. ಏನ ಫೋನ್ ಇದು ನೋಡಿ ಹೆಂಗೆ ಬಂದ ನಾವ ಇಲ್ಲಿ ಮ್ಯಾಗ ಅದ ಇಲ್ಲಿ ಬ್ಯಾಗ್ ಮ್ಯಾಗ ಅದ.
ಸುಮ್ಮನ.
ಹ್ಞೂ.